ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ಮಕ್ಕಳಿಗೆ ಸಣ್ಣ ಸಣ್ಣದಾಗಿ ತೊಂದರೆಗಳೇನಾದ್ರೆ ಆರೋಗ್ಯದಲ್ಲಿ, ಅದಕ್ಕೆ ನಾವು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಂಥದ್ದು ಅನ್ನೋದು ಔಷಧಿಗಳನ್ನ ನಿಮಗೆ ತಿಳಿಸ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಉಮಾ ಪರಮೇಶ್ವರ್ ಅವರು ಕೇಳಿದ್ದಾರೆ, ಮಗು ಬಾಯಲ್ಲಿ ಕೈ ಇಟ್ಕೊಳ್ಳುತ್ತೆ, ಚೂಪುತ್ತೆ ಬಾಯಲ್ಲಿ ಕೈ ಇಟ್ಕೊಂಡು, ನನ್ನ ಹಾಲು ಕುಡಿಯೋದಿಲ್ಲ, ಮಗು ತುಂಬ ಸಣ್ಣಗಾಗಿದೆ ಅಂತ ಹೇಳ್ತಾರೆ. ಅವ್ರಿಗೆ ಮಗು ಹಾಲು ಕುಡಿಯುತ್ತೆ ಅನ್ನೋದಕ್ಕಿಂತ ಚೂಪಿದ್ರೆ ಅದರಲ್ಲಿ ಹಾಲು ಬರುತ್ತೆ ಮಗುಗೆ. ಬೆಳ್ಳಲ್ಲಿ ಯಾವುದೇ ಬೆಳ್ಳು ಚು ಮಧ್ಯದ ಬೆಳ್ಳು ಚುಪ್ಪೋದು, ಹೆಬ್ಬೆರಳು ಚುಪ್ಪೋದು, ಕಿರುಬೆಳ್ಳು ಚುಪ್ಪೋದು, ಯಾವುದೇ ಬೆಳ್ಳು ಚುಪ್ಪೋದು, ಅದರಲ್ಲಿ ಮಗುಗೆ ಹಾಲು ಬರುತ್ತೆ. ಅದರಿಂದ ಅದು ಮಗು ಚೀಪುತ್ತೆ. ನಾವು ಅದನ್ನ ತಪ್ಪಿಸ್ಬೇಕು ಅಂದ್ರೆ ಮಕ್ಕಳಿಗೆ ನಾವೊಂದು ಈ ಥರದ್ದು ಚಿಕ್ಕ ಮಗು ಕೈಗೆ ಸರಿಯಾಗಿ ಅಳತೆಗೆ ಬರೋಂಥದ್ದು ಒಂದು ವೈಟ್ ಬಟ್ಟೆನಲ್ಲಿ ಒಂದು ಚಿಕ್ಕದಾಗಿ ಒಂದು ಚೀಲ ಹೊಲ್ಕೊಳ್ರಿ. ಚೀಲ ಹೊಲ್ಕೊಂಡು ಅದನ್ನ ಯಾವ ಬೆಳ್ಳು ಮಗುಗೆ ಕುಡಿಯುತ್ತೋ ಅದನ್ನ ಒಳಕ್ಕೆ ಹಾಕ್ರಿ. ಹಿಂಗೆ ಸಾಮಾನ್ಯವಾಗಿ ಹೆಬ್ಬೆಟ್ಟೆ ಜಾಸ್ತಿ, ಹಿಂಗೆ ಬೆಳ್ಳು ಒಳಗಾಕಿ ಈ ಥರ ಮಡ್ಚ್ರಿ. ಮಡ್ಚಿ ಈ ಥರ ಸೇರಿಸ್ರಿ ಚೀಲದೊಳಕ್ಕೆ. ಚೀಲದೊಳಗೆ ಸೇರಿಸಿ ಇಲ್ಲಿಗೆ ಕೈನ ಮಗುಗೆ ದಾರದಲ್ಲಿ ಕಟ್ರಿ. ಕಟ್ಟಿ ಇದನ್ನ ನೀವು ಮಗು ಕೈ ಆಟ ಆಡ್ತಾ ಆಟ ಆಡ್ತಾ ಬಾಯಿ ಹತ್ರ ಹೋಗುತ್ತೆ. ಅವಾಗ ಬಾಯಿ ಹತ್ರ ಹೋಗ್ದಂಗೆ ಕೈನ ನೀವು ಸ್ವಲ್ಪ ಮಗು ಗೊತ್ತಾಗ್ಬಾರ್ದು, ನೀವು ಕೈ ಹಿಡಿದು ಎಳ್ಕೊಳ್ತಾ ಇದ್ದೀರಾ ಅಂತ ಗೊತ್ತಾಗ್ಬಾರ್ದು. ನಿಧಾನವಾಗಿ ಸ್ವಲ್ಪ ಮಗು ಹಿಂಗೆ ಎತ್ತುತ್ತಿದ್ದಂಗೆನೆ ನೀವು ರೆಡಿಯಾಗಿರ್ಬೇಕು ಎಳ್ಕೊಳ್ಳೋಕ್ಕೆ. ಆ ಥರ ನೋಡ್ಕೊಂಡು ಒಂದು ವಾರ ಹದಿನೈದು ದಿವಸ ನೀವು ಅದನ್ನ ಮಗುಗೆ ತಡೆ ಹಿಡಿದ್ರೆ ಕೈ ಬಾಯಿನಲ್ಲಿ ಇಟ್ಕೊಳೋದನ್ನ ಖಂಡಿತ ಈಗಲೇ ಮಗು ಅದನ್ನ ತಪ್ಪಿಸ್ಬೋದು. ಸ್ವಲ್ಪ ಮಗು ದೊಡ್ಡದಾದ್ರೆ ಅದು ಮಗುಗೆ ರುಚಿ ಗೊತ್ತಾಗುತ್ತೆ ಅನ್ನೋದಾದ್ರೆ ಗಂದಿಗೆ ಅಂಗಡಿನಲ್ಲಿ ಮುಸಂಬ್ರ ಅಂತ ಸಿಗುತ್ತೆ. ಆ ಮುಸಂಬ್ರನ ತಂದು ಸ್ವಲ್ಪ ಕಲ್ ಮೇಲೆ ತೇದ್ಬಿಟ್ಟು ಅದನ್ನ ಯಾವ ಬೆರಳಲ್ಲಿ ಚೂಪುತ್ತೋ ಮಗು ಆ ಬೆರಳಿಗೆ ಚೂ ಸರ್ವಿದ್ರೆ ಮಗು ಚೂಪಕ್ಕೆ ಹೋದ್ರೆ ಅದು ಕಹಿ ಬರುತ್ತೆ. ಮಗು ಕಹಿ ಬಂದ್ರೂ ಅದು ಚೂಪಿದ್ರು ಹೊಟ್ಟೆಗೆ ಮಗು ಅದು ಮುಸಂಬ್ರ ಒಳಕ್ಕೆ ಹೋದ್ರೂ ದೇಹದೊಳಕ್ಕೆ ಹೋದ್ರೂ ಮಗುಗೇನು ಎಫೆಕ್ಟ್ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ. ಅದರಿಂದ ಅದು ಮುಸಂಬ್ರ ಹಚ್ಬೋದು. ಹಾಲು ಮಗುಗೆ ಹಾಲು ಕುಡಿಸ್ಬೇಕು, ಅದು ಕುಡಿಸೋದನ್ನ ನಿಲ್ಲಿಸ್ಬೇಕಾದ್ರೂ ಅಷ್ಟೇನೆ ಮುಸಂಬ್ರನ ಎರಡು ಎದೆ ಆಗೋ ಹಚ್ಚಿ ಕುಡಿಸಿದ್ರೆ ಅದು ಮಗು ಕಹಿ ಬರುತ್ತೆ. ಮಗುಗಾಲೆ ಗೊತ್ತಾಗ್ತಾ ಇರುತ್ತೆ ಕಹಿ ಯಾವುದು ರುಚಿ ಯಾವುದು ಅಂತ ಗೊತ್ತಾಗ್ತಾ ಇರುತ್ತೆ. ಅದರಿಂದ ಅವಾಗ್ಲೂ ಕೂಡ ಕಹಿ ಐತೆ ಅಂತ ಅವಾಗ್ಲೂ ಕೂಡ ಮಗುಗೆ ಹಾಲನ್ನ ಕುಡಿಯೋದನ್ನ ನಿಲ್ಲಿಸುತ್ತೆ ಅದು ಹಾಲು ಕುಡಿಯೋ ಟೈಮ್ನಲ್ಲಿ. ಇವಾಗ ಕೈ ಬುದ್ಧಿ ಇವಾಗ ಎರಡು ತಿಂಗಳು ಮಗು ಅಂದ್ರೆ ಅದಕ್ಕೆ ಗೊತ್ತಾಗೋದಿಲ್ಲ ನೀವೇನ್ ಮಾಡ್ತಾ ಇದ್ದೀರಾ, ಅದ್ರ ರುಚಿ ಏನು ಏನು ಗೊತ್ತಾಗಲ್ಲ. ಹೊಟ್ಟೆ ಹಶ್ವ ಹೊಟ್ಟೆ ಹಶ್ವ ಆದ್ರೆ ಅಳುತ್ತೆ, ಅತ್ತಾಗ ನಾವು ಹಾಲು ಕುಡಿಸ್ಬೇಕು. ತಕ್ಷಣ ನೀವು ಎತ್ಕೊಂಡು ಮಗುಗೆ ಹಾಲು ಕೊಟ್ರಿ.
ಇದು ಹೆಬ್ಬೆಟ್ಟನ್ನೇ ಸ್ವಲ್ಪ ಒಳ ಯಾವ ಬೆಳ್ಳು ಇದು ಮಾಡೋದು, ಮಗು ಬೆಳ್ಳನ್ನ ಬಿಚ್ಕೋಬಾರ್ದು, ಗಂಟು ಚೀಲದಿಂದ ಮಗು ಬಿಚ್ಕೋಬಾರ್ದು. ಯಾವುದೇ ರೀತಿಯಿಂದ ಮಗು ಲೂಸ್ ಮಾಡ್ಕೊಂಡು ಬೆಳ್ಳನ್ನ ಚುಪಕ್ಕೂ ಅವಕಾಶ ಇರುತ್ತೆ. ಆ ಥರ ಬಿಗ್ಗಿಯಾಗಿ ಚೀಲ ಹೊಲ್ದು ನೀವು ಕೈಗೆ ಹಾಕಿ ದಾರ ಕಟ್ಟಿ ನೀವು ಸ್ವಲ್ಪ ಹಿಡ್ಕೊಂತಾನೇ ಇರ್ಬೇಕು ಅದನ್ನ. ಮಗು ಕೈನ ಬಾಯಿ ಹತ್ರ ಹೋಗ್ದಂಗೆ ಹಿಡ್ಕೊಂತಾನೆ ಇದ್ರೆ ಮಗು ಖಂಡಿತ ಬಿಡುತ್ತೆ. ಸಣ್ಣಗಾಗಿದೆ ಅಂತ ಹೇಳ್ತಿದ್ದೀರಾ ಮಗು, ಮಗು ಚಿಲ್ಡ್ರನ್ಸ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ಮಗುವಿನ ಆರೋಗ್ಯ ನೋಡಿ ತೋರಿಸಿ, ಮಗುವಿಗೆ ಒಂದು ಟಾನಿಕ್ ವಿಟಮಿನ್ಸ್ ಇರೋದು ಒಂದು ಟಾನಿಕ್ ಬರ್ಸ್ಕೊಂಡು ಮಗುಗೆ ಎರಡು ಟೈಮು ಮಗುಗೆ ಹಾಕ್ರಿ. ಒಂದು ಐದು ತಿಂಗಳವರೆಗೂ ಒಂದು ಸ್ವಲ್ಪ ಊಟ ತರಕಾರಿ ಏನಾದ್ರೂ ಮಗು ಸೇವಿಸೋವರೆಗೂ ಟಾನಿಕ್ ಹಾಕ್ತಾ ಇದ್ರೆ ಮಗು ಅದಕ್ಕೆ ಸರೋಗುತ್ತೆ. ನೀವು ಬಾಣಂತಿನಲ್ಲಿ ತರಕಾರಿ ಆಗಲಿ, ಸೊಪ್ಪು ಆಗಲಿ, ತುಪ್ಪ ಆಗಲಿ ಎಲ್ಲಾನು ನೀವು ಕರೆಕ್ಟಾಗಿ ಬಾಣಂತಿನಲ್ಲಿ ಉಪಯೋಗಿಸ್ತಾ ಇದ್ರೆ ನೀವು ತಿಂದ ತಿಂದಿರೋದು ಆಹಾರನೇ ಮಗುಗೆ ಆಹಾರವಾಗಿ ಹೋಗೋದು. ಅದೇ ಮಗುಗೆ ಹೆಲ್ತ್ ಚೆನ್ನಾಗಿ ದಷ್ಟಪುಷ್ಟವಾಗಿ ಮಗು ಬೆಳೆಯೋದಕ್ಕೆ ಅವಕಾಶ ಆಗೋದು. ಅದರಿಂದನೇ ಬಾಣಂತಿ ಚೆನ್ನಾಗಿ ತಿಂದ್ರಿ, ಚೆನ್ನಾಗಿದೆ ವಿಟಮಿನ್ಸ್ ಇರೋದು ಸೊಪ್ಪುಗಳು, ಸಬ್ಬಾಕ್ಷಿ ಸೊಪ್ಪಿರ್ಬೋದು, ಮೆಂತ್ಯ ಸೊಪ್ಪಿರ್ಬೋದು, ಕೊತ್ತಂಬರಿ ಸೊಪ್ಪಿರ್ಬೋದು, ಗಾಣಕೆ ಸೊಪ್ಪಿರ್ಬೋದು, ಈ ಥರ ಸೊಪ್ಪುಗಳು, ಬಾಣಂತಿ ಸೊಪ್ಪುಗಳನ್ನ ನೀವು ಬಳಸಿ. ಸೊಪ್ಪುಗಳಲ್ಲಿ ಜಾಸ್ತಿ ವಿಟಮಿನ್ಸ್ ಇರುತ್ತೆ. ತರಕಾರಿನೂ ಅಷ್ಟೇ, ಕ್ಯಾರೆಟು ಈ ಥರ ವಿಟಮಿನ್ಸ್ ಇರೋ ತರಕಾರಿಗಳನ್ನ ನೀವು ಉಪಯೋಗಿಸ್ರಿ. ಎಷ್ಟು ನೀವು ಯಾವುದೇ ರೀತಿಯಿಂದ ಮಗುಗೇನು ತೊಂದರೆ ಆಗೋದಿಲ್ಲ. ನಾನು ಅಷ್ಟು ಹೇಳ್ತೀನಿ. ಆಶಾ ಗೌಡ್ರು ಅಂತ, ಮಜ್ಜಿಗೆ ಕುಡಿಬೇಕು, ನನಗೆ ಎರಡು ತಿಂಗಳು ಬಾಣಂತಿ ಅಂತ ಕೇಳಿದ್ದೀರಾ. ಇವಾಗ ಚಳಿಗಾಲ ಮಳೆಗಾಲದಲ್ಲಿ ಮಾತ್ರ ನೀವು ಮಜ್ಜಿಗೆ ಯೂಸ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಅಷ್ಟು ದೇಹದಲ್ಲಿ ಉಷ್ಣ ಜಾಸ್ತಿ ಆಗಿದೆ, ನಾವು ಮಜ್ಜಿಗೆ ಕುಡಿಲೇಬೇಕು ಅನ್ನೋ ಅವಶ್ಯಕತೆ ಇದ್ರೆ ಬೆಳಗ್ಗೆ ಎಪ್ಪಾಕ್ರಿ ಹಾಲನ್ನ, ಮಧ್ಯಾಹ್ನ ಕಡೆದು ಕುಡೀರಿ. ಮ ಮಜ್ಜಿಗೆ ಕಡಿಬೇಕಾದ್ರೂ ಅಷ್ಟೇ ಬಿಸಿನೀರು ಕಾಯಿಸಿ ಮಡಗಿರೋದು ತಣ್ಣಗಾಗಿರುತ್ತೆ. ಆ ತಣ್ಣಗಾಗಿರೋ ನೀರಿನಲ್ಲೇ ಮಜ್ಜಿಗೆ ಕಡಿದು ನೀವು ಉಪಯೋಗಿಸಿ ಇದು ಮಾಡ್ರಿ. ಇಲ್ಲ ಅಂದ್ರೆ ನೀವು ಇನ್ನು ಈ ಕೊರೆಗಾಲ ಮಳೆಗಾಲ ಟೈಮ್ನಲ್ಲಿ ಅದು ಮುಗಿಯೋವರೆಗೂ ನೀವು ಮಜ್ಜಿಗೆ ಸವಾಸಕ್ಕೆ ಹೋಗೋದು ಬೇಡ. ಮಗು ಕೆಮ್ಮು ಬರೋದು ಸಾಧ್ಯತೆ ಇರುತ್ತೆ ಅದು. ಹರೀಶ್ ರಾಜ್ ಅವರು ಮಗುಗೆ ಜಾಕಾಯಿನ ಭಜನೆ ಹೇಗಿಡೋದು ಅಂತ ತೋರಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಜಾಕಾಯಿ ಒಂದು ಇಪ್ಪತ್ತು ದಿವಸ ಆಗಿದ ತಕ್ಷಣನೇ ನಾವು ಜಾಕಾಯಿ ತುಪ್ಪ ಬೆಳಗ್ಗೆ ಹೊತ್ತು ಇಡೋದಕ್ಕೆ ಶುರು ಮಾಡಬೇಕು. ತುಪ್ಪ ಜಾಕಾಯಿ ತುಪ್ಪ ಇಡಕ್ ಮೊದಲು ನಾವು ಎದೆ ಹಾಲಿನಲ್ಲೇ ಜಾಕಾಯಿನ ರಂಗಳಿಸಿ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣನೇ, ನೀವೇ ಅಷ್ಟರ ಯಾವಾಗ ಆಗುತ್ತೆ, ಐದು ಗಂಟೆಗಾಗುತ್ತೋ ಆರು ಗಂಟೆಗಾಗುತ್ತೋ ಆರೂವರೆಗಾಗುತ್ತೋ ನೋಡಿಕೊಂಡು ನೀವು ಜಾಕಾಯಿನ ಎದೆ ಹಾಲಲ್ಲಿ ರಂಗಳಿಸಿ ಅದನ್ನು ಸ್ವಲ್ಪ ಬಾಯಿಗೆ ಇಡಬೇಕು. ಮಿಕ್ಕಿದ್ದು ಕಲ್ಲಲ್ಲಿರೋದು ನಿಮ್ಮ ಕೈಯಲ್ಲಿರೋದು ಎಲ್ಲ ಮಗು ಕಾಲಿಗೆ ಕೈಗೆ ಎಲ್ಲ ಮುಖಕ್ಕೆ ಎಲ್ಲ ಚೆನ್ನಾಗಿ ಬಳಿದ್ಬಿಡ್ರಿ. ಮಿಕ್ಕಿದ್ದೆಲ್ಲ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ.
ಇನ್ನು ಸ್ವಲ್ಪ ಹಾಲಲ್ಲಿ ತೇಯ್ದು ಸ್ವಲ್ಪ ಒಂದು ಹದ್ ಎಂಟು ಹತ್ತು ದಿವಸ ಒಂದು ವಾರ ಆಯಿತು ಅಂದ್ರಾಗೆ ಒಳ್ಳೆ ತುಪ್ಪ ತರಿಸಿಟ್ಕೊಳ್ರಿ. ಒಳ್ಳೆ ತುಪ್ಪ ತರಿಸ್ಕೊಳ್ರಿ. ಇಲ್ರಿ ನಂದಿನಿ ತುಪ್ಪನೂ ಆಗುತ್ತೆ. ನಂದಿನಿ ತುಪ್ಪ ನೀವು ಒಂದೇ ಒಂದು ಅವರೇ ಬೇಳೆ ಅಷ್ಟು ಬೇಡ, ಇನ್ನು ತೊಗರಿ ಬೇಳೆ ಅಷ್ಟು, ಒಂದು ಕಡಲೆ ಬೇಳೆ ಅಷ್ಟು ತುಪ್ಪನ ಕಲ್ ಮೇಲೆ ಹಾಕ್ಕೊಂಡು ಜಾಕಾಯಿನ ಜಾಕಾಯಿನ ಮೊದಲು ಯಾವ ಥರ ಬೇಯಿಸ್ಬೇಕು ಅಂತ ನೋಡಿ ಹೇಳ್ತೀನಿ. ನೀವು ಮನೆಯಲ್ಲಿ ಅನ್ನಕ್ಕೆ ಇಡ್ತೀರಾ, ಅನ್ನ ಈ ಜಾಕಾಯಿನ ಅನ್ನದಲ್ಲಿ ಹಾಕ್ಬಿಡ್ರಿ, ಅಕ್ಕಿನಲ್ಲಿ ಹಾಕ್ಬಿಡ್ರಿ. ಅನ್ನ ಎರಡು ಸರಿನೋ ನೀವು ನಿಮ್ಮ ಮನೆಗೆ ಎಷ್ಟು ಸರಿ ಕೂಗಿಸ್ತೀರೋ ಅಷ್ಟು ಸರಿ ಕೂಗುತ್ತೆ. ಅನ್ನ ನೀವು ಊಟಕ್ಕೆ ಬಡಿಸೋವಾಗ ಆ ಜಾಕಾಯಿ ಸಿಗುತ್ತೆ ಅದ್ರೊಳಗೆ. ಆ ಜಾಕಾಯಿನ ತಿಕ್ ತಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಬಾಣಂತಿ ಹತ್ರ ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಅದು ಗಾಳಿಗೆ ಆದಷ್ಟು ಕದೆ ಒಣಗುತ್ತದು. ಆ ಒಣಗಿರೋದು ಜಾಕಾಯಿನ ನೀವು ಕಲ್ ಮೇಲೆ ಒಂದು ಸ್ವಲ್ಪ ಸ್ಪ ಒಂದು ಕಡಲೆಬೇಳೆ ಅಷ್ಟು, ಅವರೆ ಬೇಳೆ ಅಷ್ಟು, ತೊಗರಿ ಬೇಳೆ ಅಷ್ಟು ತುಪ್ಪನ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ತೇದ್ಬಿಟ್ಟು ಮೊದಲು ಮೊದಲು ಸ್ವಲ್ಪ ಸ್ವಲ್ಪನೇ ರೂಢಿ ಮಾಡಬೇಕು. ದಿನನಿತ್ಯ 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 ಮಗು ರೂಢಿ ಆದಂಗೆ ರೂಢಿ ಆದಂಗೆ ಸ್ವಲ್ಪ ಸ್ವಲ್ಪ ಹೆಚ್ಚಿಸ್ಕೊತಾ ಇರಬೇಕು. ಅದನ್ನ ನಿಧಾನವಾಗಿ ಒಳಗಡೆ ಬಾಯಿ ಒಳಗಡೆ ಇಟ್ಟು ಕ ಮಗುಗೆ ಚುಪ್ರಿಸ್ಬೇಕು. ಅಕಸ್ಮಾತ್ ಜಾಕಾಯಿ ತುಪ್ಪ ಇಕ್ಕದು ಮರ್ತೋಯ್ತು ಅಂದ್ರೆ, ಅಕಸ್ಮಾತ್ ನಿಮ್ಗೆ ಯಾವಾಗ ಜ್ಞಾಪಕ ಬರುತ್ತೋ ಒಂದೊಂದು ದಿವಸ ತಾನೆ, ಅವಾಗ ಬೇಕಾದ್ರೂ ಇಡ್ಬೋದು. ಪ್ರತಿನಿತ್ಯ ಮಾತ್ರ ಬೆಳಗ್ಗೆ ಹೊತ್ತನೇ ಇಡ್ ಇಟ್ಬಿಡ್ಬೇಕು. ಮಿಕ್ಕಿದ್ದನ್ನ ತೇಯ್ದಿರೋದು, ಕೈನಲ್ಲಿರೋದು, ಮಗು ಬಾಯಿನಲ್ಲಿರೋದು ಎಲ್ಲ ಮುಖಕ್ಕೆಲ್ಲ ಬಳದು, ಕೈಗೆಲ್ಲ ಬಳದು, ಕಾಲಿಗೆಲ್ಲ ಬಡಿದ್ಬಿಟ್ಟು ಎಲ್ಲ ಇದು ಮಾಡಬೇಕು. ನೀವು ಹೆಂಗೂ ತಕ್ಷಣ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀರಾ, ಇಲ್ಲ ತಲೆಗೆ ಹಾಕಕ್ಕೆ ಕರ್ಕೊಂಡು ಹೋಗ್ತೀರಾ, ಹನ್ನೊಂದು ಗಂಟೆ ಹತ್ತು ಗಂಟೆ ಅಷ್ಟೊತ್ತಿಗೆ ಹೋಗಿ ಹೋಗ್ತೀರಾ. ಅಷ್ಟೊತ್ತಿಗೆ ಮಗುಗೆಲ್ಲ ಎಷ್ಟೋ ಅದು ಚರ್ಮಕ್ಕೆ ಅದು ಸೇರ್ಕೊಂಡು ಮಗುಗ ಚರ್ಮ ಕೂಡ ಸ್ಮೂತ್ ಆಗಿ ಇದಾಗುತ್ತೆ. ಚ ಪೃಥ್ವಿಕರು ಒಂದು ಕೇಳಿದ್ದಾರೆ, ಗಂಜಿ, ಬೇಳೆಕಟ್ಟು, ಕಾಫಿ, ಬ್ರೆಡ್ಡು, ಬಿಸ್ಕೆಟ್ಟು ಎಷ್ಟು ದಿನದವರೆಗೂ ಪಥ್ಯ ಇರಬೇಕು ಅಂತ ಕೇಳಿದ್ದಾರೆ. ಇದು ಹನ್ನೊಂದು ದಿವಸದವರೆಗೂ ಸಾಕು. ಹನ್ನೊಂದು ದಿವಸ ಆದಮೇಲೆ ಇವೆಲ್ಲ ಬೇಕಾಗಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊಟ ಕೊಡ್ತಾರೆ, ಒಂದು ಹನ್ನೊಂದು ಗಂಟೆ ಹನ್ನೆರಡು ಹನ್ನೆರಡು ಗಂಟೆ ಒಂದು ಗಂಟೆ ಒಳಗೆ ಊಟ ಕೊಡ್ತಾರೆ. ಇನ್ನು ಕ ಬಾಣಂತಿ ತಿಂಡಿಗಳನ್ನೆಲ್ಲ ತೋರಿಸಿದ್ದೀನಿ. ಒಂದೊಂದು ತಿಂಡಿ ಒಂದೊಂದು ದಿವಸ ಮಾಡಿ ತೋರಿಸ್ತಾರೆ. ಕಾಫಿ ಬ್ರೆಡ್ ಬೇಕಾದ್ರೆ ಸಾಯಂಕಾಲ ತಗೊಳ್ರಿ. ಇನ್ನು ರಾತ್ರಿ ಮತ್ತೆ ರಾತ್ರಿಗೆ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಅನ್ನ ಬಿಸಿ ಬಿಸಿ ಅನ್ನ ಊಟ ಮಾಡ್ರಿ. ನೀವು ತುಪ್ಪ ತಿಂದ್ರೆ ದಪ್ಪ ಆಗ್ತೀವಿ ಅಂತ ಮಾತ್ರ ಹೇಳ ಅಂದ್ಕೋಬೇಡ್ರಿ. ನೀವು ಬಾಣಂತಿನಲ್ಲಿ ಅಕಸ್ಮಾತ್ ದಪ್ಪ ಆದ್ರೂ ಕೂಡ ನೀವು ಬಾಣಂತನ ಐದು ತಿಂಗಳಿಗೆ ಮಾಡ್ಕೊಂತೀರೋ, ಮೂರು ತಿಂಗಳಿಗೆ ಮಾಡ್ಕೊಂತೀರೋ, ಎದ್ದು ಕೆಲಸ ಮಾಡಕ್ ಶುರು ಮಾಡ್ಬಿಟ್ರೆ ನಿಮ್ಗೆ ಮೈ ಕರ್ಗೋಗುತ್ತೆ. ಬಾಣಂತಿನಲ್ಲಿ ಮೈ ಬಂದಿದ್ದು ಮೈ ಇರೋದಿಲ್ಲ ಅದು. ಮಗುಗೆ ಹಾಲು ಕೊಡ್ತಾ ಇರ್ತೀರಾ, ಕೆಲಸ ಮಾಡ್ತಾ ಇರ್ತೀರಾ, ಜವಾಬ್ದಾರಿನ ಹೊತ್ಕೊಂಡ್ಬಿಡ್ತೀರ. ಅವಾಗ ಟೆನ್ಷನ್ ನಿಮ್ಗೆ, ಈ ಕೆಲಸ ಆಗ್ಲಿಲ್ಲ, ಆ ಕೆಲಸ ಆಗ್ಲಿಲ್ಲ, ಆ ಥರ ಟೆನ್ಷನ್. ಅದರಿಂದ ನಿಮಗೆ ಮೈ ಅವಾಗ ನಿಮ್ಮ ಮಾಮೂಲು ತೂಕಕ್ಕೆ ಬಂದ್ಬಿಡುತ್ತೆ. ಬಾಣಂತಿನಲ್ಲಿ ನೀವು ದಪ್ಪ ಆದ್ರೂ ಯೋಚನೆ ಮಾಡಬೇಡ್ರಿ. ಸಣ್ಣ ಆಗಿದ್ದೀವಿ ನಾವು ಅಂತಾನು ಕೇಳ್ತಾರೆ, ಅದಕ್ಕೆ ಹೇಳ್ತೀನಿ. ಹನ್ನೊಂದು ದಿವಸದವರೆಗೂ ಪಥ್ಯ ಇರಬೇಕು. ಈ ಮಗುಗೆ ಅಕಸ್ಮಾತ್ ಹುಷಾರಿಲ್ಲ ಅಂದರೆ, ಹೊಟ್ಟೆ ಉಬ್ಬರ ಬಂದರೆ, ಭೇದಿ ಆದರೆ, ವಾಂತಿ ಆದರೆ, ಮೈ ಬಿಸಿ ಆದರೆ, ಈ ಥರ ಏನಾದರೂ ತೊಂದರೆ ಆದರೆ ಅವಾಗ ಕೂಡ ಮಗುಗೆ ತಾಯಿ ಪಥ್ಯ ಬೇಳೆಕಟ್ಟು ಪಥ್ಯ ಇರ್ಬೋದು, ಕಾಫಿ ಬ್ರೆಡ್ಡು ಗಂಜಿನಲ್ಲಿ ಪಥ್ಯ ಇರ್ಬೋದು. ಅಥವಾ ಬಾಣಂತಿಗೆ ಊಟ ತಿಂಡಿನಲ್ಲಿ ವ್ಯತ್ಯಾಸ ಆಗಿ ಮ ಬಾಣಂತಿಗೆ ಸ್ವಲ್ಪ ಏರುಪೇರು, ಆರೋಗ್ಯದಲ್ಲಿ ಏರುಪೇರು ಆದರೆ ಅವಾಗ ಕೂಡ ಬಾಣಂತಿ ಬೇಳೆಕಟ್ಟು ಗಂಜಿ ಇದರಲ್ಲಿ ಪಥ್ಯ ಇರ್ಬೋದು. ನಾವು ಉಮಾ ಮಹೇಶ್ವರವರು ಕೇಳಿದ್ದಾರೆ, ಬಾಣಂತಿಗೆ ಮ ಕಲರ್ ಬರೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಕಲರ್ ಬರೋದಕ್ಕೆ ನಾವು ಬಾಣಂತಿಗೆ ಹೇಳಿದ್ದೀನಿ ನಾನು ಮೊದಲೇ, ರಾಗಿ ಹಿಟ್ಟು, ಕಡಲೆ ಹಿಟ್ಟು, ಅರ್ಶಿನದ ಪುಡಿ ಮೂರು ಮಿಕ್ಸ್ ಮಾಡಿ ದಿನನಿತ್ಯ ತಲೆಗೆ ಸ್ನಾನ ಮಾಡಲಿ, ಮೈಗೆ ಸ್ನಾನ ಮಾಡಲಿ. ಸೋಪ್ ಉಪಯೋಗಿಸ್ಬೇಡ್ರಿ. ಮೈಗೆ ಬರೀ ಈ ಹಿಟ್ಟನ್ನು ಬೆರೆಸಿರೋದನ್ನಲ್ಲೇ ಮೈಯೆಲ್ಲ ಉಜ್ಜಿಕೊಂಡು ಸ್ನಾನ ಮಾಡಿರಿ ಅಂತ ಹೇಳಿದ್ದೀನಿ. ಇದರಿಂದ ನಿಮಗೆ ಕಲರು ಬರುತ್ತೆ, ಮೈ ಸ್ಕಿನ್ನು ಗರ್ಭಿಣಿದಿರು ಸ್ವಲ್ಪ ದಪ್ಪ ಆಗ್ತಾರೆ. ದಪ್ಪ ದಪ್ಪ ಆದಾಗ ಚರ್ಮ ಎಲ್ಲ ಹಿಗ್ಗಿರುತ್ತೆ. ಅದು ಕುಗ್ಗಬೇಕು ಅಂದರೆ ಇದನ್ನ ನಾವು ಸ್ಕಿನ್ಗೆ ಇದನ್ನೆಲ್ಲ ಉಪಯೋಗಿಸಿ ನಾವು ಮೈ ಕೈ ಉಜ್ಜೋ ದಿನನಿತ್ಯ ಮೈ ಕೈ ಉಜ್ಕೊತಾ ಇದ್ರೆ ಇದರಿಂದ ನಮಗೆ ಮೈ ಕೂಡ ಸುಕ್ಕು ಬರೋದಿಲ್ಲ. ಅದು ಸ್ಕಿನ್ನು ಕೂಡ್ಕೊಂಡಿದ್ದಕ್ಕೆ ಸ್ಕಿ ಸುಕ್ಕು ಬರೋದಿಲ್ಲ. ಸರಳವಾಗಿ ನೈಸ್ಗೆ ಚರ್ಮ ಚೆನ್ನಾಗಿರುತ್ತೆ. ಇದನ್ನ ನೀವು ಬಳಸ್ರಿ. ನೀವು ಇದನ್ನ ಮೈ ಸ್ವಲ್ಪ ಕಲರ್ ಬರುತ್ತೆ. ಶಾಂಭವಿ ರಾಜ್ ಅವ್ರು ಕೇಳಿದ್ದಾರೆ, ಮಗುಗೆ ಎರಡು ವಾರ ಆಗಿದೆ, ವಾಂತಿ ಭೇದಿ ಹೊಟ್ಟೆ ಉಬ್ರ ಅಂತ ಕೇಳಿದ್ದಾರೆ. ವಾಂತಿ ಭೇದಿ ಹೊಟ್ಟೆ ಉಬ್ರ ಅಂದರೆ ತಾಯಿಯಾದವರು ಊಟದಲ್ಲಿ ಏನಾದರೂ ವ್ಯತ್ಯಾಸ ಇರ್ಬೋದು. ಮಗುಗೆ ಆರೋಗ್ಯ ಬೇಗ ತಕ್ಷಣ ಆರೋಗ್ಯ ಆಗೋದಿಲ್ಲ. ಮಗು ನಿಧಾನವಾಗಿ ಆರೋಗ್ಯಕ್ಕೆ ಹೊಂದ್ಕೋಬೇಕು, ಆರೋಗ್ಯ ಇದಾಗಕ್ಕೆ ಹೊಂದ್ಕೋಬೇಕು. ಅದರಿಂದ ತಾಯಿ ಆದವರು ಸರಳವಾದ ಆಹಾರನ ಸೇವಿಸ್ರಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸರಳವಾದ ಆಹಾರ ತಿನ್ನೋದ್ರಿಂದ ಬಾಣಂತಿ ಮಗುವಿಗೆ ಆರೋಗ್ಯ ಏರುಪೇರಾಗೋದಿಲ್ಲ. ಈಗ ವಾಂತಿ ಭೇದಿ ಎರಡೂ ಆಗ ಆಗೈತೆ ಅಂದರೆ ಮಗುವಿಗೆ ಅನ ಜೀರ್ಣ ಆಗಿಲ್ಲ, ಜೀರ್ಣ ಆಗದಲ್ಲೇ ಇರೋದಕ್ಕೆ ಅದಾಗಿರೋದು. ನೀವು ಬಜೆನ ಸ್ವಲ್ಪ ವಿಳೆದೆಲೆ ಅಡಿಕೆನಲ್ಲಿ ತಿಂದ್ರಿ, ಹಸಿ ಬಜೆನ ಒಂದು ಒಂದು ಐದು ಸೆಂಟಿಮೀಟ್ರ್ ಅಷ್ಟು ಕಟ್ ಮಾಡಿಕೊಂಡು ವಿಳೆದೆಲೆ ಅಡಿಕೆ ಜೊತೆನಲ್ಲಿ ಅದನ್ನು ತಿಂದ್ರಿ, ಅದು ಮಗು ಹಾಲು ಕುಡಿದ್ರೆ ಜೀರ್ಣ ಆಗುತ್ತೆ, ಮಗುಗೆ ಆರೋಗ್ಯ ವಾಂತಿ ಕಮ್ಮಿ ಆಗುತ್ತೆ. ಆಮೇಲೆ ಭೇದಿ ಆಗೋದಕ್ಕೂ ಅಷ್ಟೇ, ಮೆಂತ್ಯ ಮೆಂತ್ಯನ ಬಿಸಿ ನೀರು ತಣ್ಣಗಾಗಿರೋ ನೀರಲ್ಲಿ, ಬಿಸಿ ಕಾಯಿ ಸಿಕ್ಕಿರೋ ನೀರನ್ನ ತಣ್ಣಗಾಗಿರುತ್ತೆ, ಆ ನೀರಿನಲ್ಲಿ ಮೆಂತ್ಯ ತೊಳೆದು ಸ್ವಲ್ಪ ಒಂದು ಒರಳೆ ಅಷ್ಟು ನೀರು ಹಾಕಿ ಮೆಂತ್ಯ ನೆನೆ ಹಾಕ್ರಿ. ಆ ನೆಂದಿರೋ ಮೆಂತ್ಯದ ನೀರನ್ನ ಸ್ವಲ್ಪ ಟಾನಿಕ್ ಬಾ ಬಾಟ್ಲಲ್ಲಿ ಪಿಲ್ಲರ್ ಇರುತ್ತೆ, ಆ ಪಿಲ್ಲರಲ್ಲಿ ಒಂದು ಎರಡು ಮೂರು ಪಿಲ್ಲರ್ ಎರಡು ಮೂರು ಇದರಷ್ಟು ನೀರು ಮೆಂತ್ಯದ ನೀರು ತಗೊಂಡು ಬಿಸಿ ಸ್ವಲ್ಪ ಬಿಸಿ ಆಗಲಿ ಮಗುಗೆ, ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ಪಿಲ್ಲರಲ್ಲಿ ಕುಡಿಸ್ತಾ ಇರ್ರಿ, ಬೇದಿ ಕೂಡ ನಿಂತೋಗುತ್ತೆ. ನೀವು ತಾಯಿ ಆದವರು ಅಷ್ಟೇ, ಬೇರೆ ಯಾರೇ ಆಗಲಿ ಸ್ವಲ್ಪ ಬೇದಿ ಆಯಿತು, ಏನಾರು ಊಟ ತಿಂಡಿನಲ್ಲಿ ವ್ಯತ್ಯಾಸ ಆಗಿ ಊಟ ಬೇದಿ ಆಯಿತು ಅಂದರೆ ಒಂದು ಸ್ಪೂನ್ನಷ್ಟು ಮೆಂತ್ಯನ ನೀರಿನಲ್ಲಿ ನುಂಗ್ಬಿಟ್ರೆ ತಕ್ಷಣ ಏನು ಬೇದಿ ಆಗೋದಿಲ್ಲ, ಬೇದಿ ನಿಂತೋಗುತ್ತೆ. ಇನ್ನು ಹೊಟ್ಟೆ ಉಬ್ಬರ ಅಂತ ಹೇಳ್ತಾರೆ. ಮಗುಗೆ ಒಂದು ನಾವು ಏನೇ ಆಗಲಿ ಒಂದು ಒಳ್ಳೆನಲ್ಲಿ ಹಾಲು ಹಾಕಿರ್ತೀವಿ, ಅಥವಾ ಮಗುಗೆ ಬಾಯಿ ಒರೆಸಿ ಒಂದು ಬಟ್ಟೆ ಅಲ್ಲಿ ಹಾಕಿರ್ತೀವಿ, ಒಂದು ಒಂದು ಏನೋ ಒಂದು ಮಗುವಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಬಾಯಿಗೆ ಸೋಕಿರೋದು ನಾವಲ್ಲಿ ಯಾರಾದರೂ ಸಡನ್ ಅಂತ ಬಂದರೆ ಅದು ಕಾಲ್ರಂಜು ಥರ ಆಗೋಗುತ್ತೆ, ದೃಷ್ಟಿ ಥರ. ಈ ಥರ ಮಗುಗೆ ಬೇದಿ, ವಾಂತಿ, ಹೊಟ್ಟೆ ಉಬ್ಬರ ಕಮ್ಮಿ ಮಾಡ್ಬೋದು. ಆಮೇಲೆ ದೃಷ್ಟಿ ತೆಗೆದಾಕ್ಬೇಕು. ಕಲ್ಲುಪ್ಪಿರುತ್ತೆ, ಕಲ್ಲುಪ್ಪನ್ನ ತಗೊಂಡು ಎಡಗೈನಲ್ಲಿ ಮೂರು ಕಡೆ ದಿಕ್ಕಿಗೆ ಮೂರು ಮೂರು ಸಾರಿ ನಿವಳಿಸಿ, ಮಗುಗೂ ನಿವಳಿಸಿ, ಒಂದು ಗ್ಲಾಸ್ನಲ್ಲಿ ನೀರು ತಗೊಂಡು ಆ ನೀರಿನಲ್ಲಿ ಹಾಕ್ಬಿಟ್ಟು ಒಂದ್ ಕಡೆ ಮೂಲೆಯಲ್ಲಿ ಇಟ್ಬಿಟ್ರೆ ದೃಷ್ಟಿ ಆಗಿದ್ರೆ ಉಪ್ಪು ಆಗಿ ನಾವು ಯಾವ ಥರ ಹಾಕಿರ್ತೀವೋ ಅದೇ ಥರ ಇರುತ್ತೆ ಉಪ್ಪು, ಕರ್ಗದೇ ಇಲ್ಲ, ಅದು ದೃಷ್ಟಿಯಾಗಿರುತ್ತೆ ಅಂತ. ಇನ್ನೊಂದು ಉಪ್ಪು, ಕಲ್ಲುಪ್ಪು, ಮೆಣಸಿನ್ಕಾಯಿ ಒಂದು ಐದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಒಂದು ಹತ್ತು ಕಾಳು ಸಾಸಿವೆ ಹಾಕ್ಕೊಂಡು ಮೂರು ಕಡೆ ದಿಕ್ಕಿಗೂ ನಾವು ದಿಕ್ಕು ನಿವಳಿಸ್ಬೇಕು ಅಂದ್ರೆ ಸೂರ್ಯ ಯಾವ ಕಡೆ ಹುಟ್ಟಿರ್ತಾನೋ ಅದ್ರ ಎದುರು ಭಾಗಕ್ಕೆ ನಾವು ಕೂತ್ಕೋಬೇಕು. ಎದುರು ಭಾಗಕ್ಕೆ ಕೂತ್ಕೊಂಡು ನಿವಳಿಸ್ಬೇಕು. ನಿವಳಿಸಿ ಮೂರು ಕಡೆಗೂ ನಿವಳಿಸಿ, ಮಗುಗೂ ನಿವಳಿಸಿ, ತಾಯಿಗಾಗ್ಲಿ ಮಗುಗಾಗ್ಲಿ ಯಾರಿಗಾಗಿರುತ್ತೋ ಅವ್ರಿಗೆ, ಬೇರೆಯವ್ರಿಗಾದ್ರೂ ದೃಷ್ಟಿ ಆದ್ರೂ ಅಷ್ಟೇನೆ, ಬೇರೆಯವ್ರಿಗೆ ನಿವಳಿಸಿದ್ರು ಅಷ್ಟೇನೆ, ಸೂರ್ಯನ್ಗೆ ಎದುರು ಕೂತ್ಕೊಂಡೇನೆ ನಿವಳಿಸಿದ್ರೆ ಒಳ್ಳೇದು. ನಿವಳಿಸಿ ಮೂರು ದಾರಿ ಕೂಡಿರೋದು. ಇವಾಗೆಲ್ಲ ಮೊದ್ಲೆಲ್ಲ ಒಲೆಗೆ ಒಲೆ ಉರಿತಾ ಇದ್ರೆ ಒಲೆಗೆ ಹಾಕೋರು, ಅದು ಪಟ ಪಟ ಅಂತ ಸಿಡಿದು ದೃಷ್ಟಿ ಹೋಗೋದು. ಇವಾಗ ಒಲೆ ಎಲ್ಲಿ ತರೋದು? ಮೂರು ಕ ಮೂರು ದಾರಿ ಕೂಡಿರುತ್ತೆ, ದ ರೋಡ್ಗೆ ಎಸ್ದು ಬಿಟ್ರೆ ಅದು ಗಾಡಿಗಳು ಇದೆಲ್ಲ ಓಡಾಡ್ತಾ ಇರ್ತವೆ, ಅದು ಒಡೆದೋಗುತ್ತೆ, ಮೆಣಸಿನ್ಕಾಯಿ ಎಲ್ಲ ಉಪ್ಪು ಎಲ್ಲ ಪುಡಿ ಪುಡಿ ಆಗೋಗುತ್ತೆ, ಸಾಸಿವೆನೂ ಪುಡಿ ಪುಡಿ, ಆವಾಗ ದೃಷ್ಟಿನೂ ಪರಿಹಾರ ಆಗುತ್ತೆ. ಇನ್ನೊಂದು ಕಲ್ಗುಂಡು, ನಾವು ಅಡುಗೆ ಮನೆಗೆ ಏನಾದರೂ ಜಜ್ಜೋದಕ್ಕೆ ಒಂದು ಕಲ್ಗುಂಡು ಇಟ್ಕೊಂಡಿರ್ತೀವಿ. ಆ ಕಲ್ಗುಂಡನ್ನ ನಿವಳಿಸ್ಬಿಟ್ಟು ಮೂರು ಕಡೆಗೂ ನಿವಳಿಸಿ ಹೋಯ್ತು ಹೋಯ್ತು ಅಂತ ತೂ ತೂ ಅಂತ ಯಾವುದೇ ದೃಷ್ಟಿ ತೆಗೆದ್ರೂ ಮೂರು ಸರಿ ನಿವಳಿಸಿದ್ಮೇಲೆ ತೂ ತೂ ಅಂತ ಅನ್ಸಿ ಹೋಯ್ತು ಅಂದ್ಬಿಟ್ಟು ನಾವು ಇದು ಮಾಡಬೇಕು, ಬಿಸಾಕ್ಬೇಕು. ಇಟ್ಟಿನ ಕೋಲಿದ್ರೆ ಇಟ್ಟಿನ ಕೋಲು, ಚಪ್ಪಲಿ, ಈ ಥರ ದೃಷ್ಟಿಗಳು ತೆಗೆದು ಒಂದು ಮೂರು ಥರ ಜಾಸ್ತಿ ದೃಷ್ಟಿ ಆಗೈತೆ ಅಂದ್ರೆ ಒಂದು ಐದು ಥರ ತೆಗೀರಿ. ದೃಷ್ಟಿ ತೆಗೆದು ನೀವು ಮಗುಗೆ ತಕ್ಷಣ ಇದು ಮಾಡಬೇಕು. ಮ ಮ ಹೊಟ್ಟೆನಲ್ಲೂ ಅಷ್ಟೇ ಗುಡ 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 ಅಂತ ಇದ್ರೆ, ನೀವು ಮಗು ಹೊಟ್ಟೆ ಗುಡ ಗುಡ ಅಂತ ಇದ್ರೆ ನಿಮಗೆ ಕೇಳಿಸುತ್ತೆ ತಾಯಂದಿರಿಗೆ. ನಿಮಗೆ ಗುಡ ಗುಡ ಅಂದ್ರೆ ಕೇಳಿಸಲ್ವಾ ನಿಮಗೆ? ಆ ಥರ ಮಗುಗೆ ಗುಡ ಗುಡ ಅಂದ್ರೆ ಕೇಳಿಸ. ಅವಾಗ ತಕ್ಷಣ ಉಪ್ಪು ಕಲ್ಲು ನಿಳಿಸಿ ಮಗುಗೆ ನೀರಲ್ಲಿ ಹಾಕ್ರಿ. ಒಂದು ಲೋಟದಲ್ಲಿ ನೀರು ತಗೊಂಡು ನೀರಲ್ಲಿ ಹಾಕ್ರಿ, ತಕ್ಷಣ ಹೊರಟೋಗುತ್ತೆ. ಇದು ಕೇಳಿದರೆ ಮಗು ಹಾಲು ಕುಡಿಯೋದಿಲ್ಲ, ತೊಟ್ಟು ಚಿಕ್ಕದು, ನಿಮ್ ನಿಪ್ಪಲ್ಲಿ ಹಾಕೊಂಡು ಕುಡಿಸ್ರಿ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ತಾರೆ. ಮಗು ನಿಪ್ಪಲ್ಲಿ ಹಾಕಿ ಕುಡಿಸ್ರಿ, ಅದು ಸ್ವಲ್ಪ ಚೂಪು ಮಗು ಎಳಿಬೇಕು. ಎಳೆಯಂಗೆ ಕಲ್ತಿದ ತಕ್ಷಣ ನಿಪ್ಪಲ್ ತೆಗೆದು ಬಿಡ್ರಿ. ನಿಪ್ಪಲ್ ತೆಗೆದ್ರೆ ನಿಮ್ಮ ಹಾಲನ್ನ ಆರಾಮಾಗಿ ಕುಡಿಯುತ್ತೆ. ಇಲ್ಲ ಅಂದ್ರೆ ಬೇರೆ ಮಗುಗೆ ಒಂದು ಒಂದೆರಡು ಒಂದ್ ದಿವಸ ಎರಡು ಸರಿ ಮಗು ಕುಡಿಸಿ ನೋಡಿಸ್ ನೋಡ್ರಿ. ಅವಾಗ ತೊಟ್ಟು ಒಂದ್ ಸ್ವಲ್ಪ ಆ, ವಿಕಾಸ ಆಗ್ಬೋದು, ಸ್ವಲ್ಪ ದಪ್ಪನೂ ಆಗ್ಬೋದು. ಅವಾಗ ನೀವು ಹಾಲನ್ನ ನಿರಾಳವಾಗಿ ಮಗುಗೆ ಹಾಲು ಕುಡಿಸ್ಬೋದು. ಸ್ವಲ್ಪ ನಿ ನಿಧಾನವಾಗಿ ಕುಡಿಸ್ಬೇಕು ಅಂದ್ರೆ ಹಿಡ್ಕೋಬೇಕು ನೀವು ಮಗುವನ್ನ ಕರೆಕ್ಟಾಗಿ ಹಿಂಗೆ ಕೂತ್ಕೊಂಡು ದಿಂಬು ಹಾಕೊಂಡು ದಿಂಬಿನ ಮೇಲೆ ಮಗುನ ಮಲಗಿಸ್ಕೊಂಡು ಒಂದ್ ಕೈನಲ್ಲಿ ದಿಂಬು ಹಿಡ್ಕೊಂಡು ಮಗು.